ಈ ಆಕ್ಚುಲಿ ಕಲರ್ ಅನ್ನೋದು ಇದೆಯಲ್ಲ ಸರ್, ಇದೊಂದು ಮಹಾ ಅದ್ಭುತ ವಿದ್ಯೆ ಸರ್ ಇದು.
ಹೌದೌದು,
ಬಹಳ ಅದ್ಭುತವಾದ ವಿದ್ಯೆ. ನಾವು ಹತ್ತು ಕಲರ್ನ ಹತ್ತು ಬೆರಲ್ ಇಟ್ಕೊಬಿಟ್ರೆ
ಹಾ,
we can create wonders.
Very good. ನೋಡಿ, ಫಸ್ಟೇ ಬಂದ್ಬಿಡ್ತು. ಹತ್ತು ಕಲರ್ನ ಹತ್ತು ಕೈಗೆ ಇಡ್ಬೇಕು. ಯಾವ್ದಾದ್ರು ಇಂಬ್ಯಾಲೆನ್ಸ್ ಇರುತ್ತೋ ಅದೆಲ್ಲ ಬ್ಯಾಲೆನ್ಸ್ ಆಗ್ಬಿಡುತ್ತೆ. Good, very good.
ಎಲ್ಲ.
First ಒಂದ್ ಮಾತು ಹೇಳ್ತೀನಿ ನಿಮ್ಗೆ. ನೋಡಿ, ತುಂಬಾ ನಿಮ್ಮ ಎಲ್ಲಾ ಫ್ರೆಂಡ್ಸಿಗೂ ಹೇಳಿ. ಈಗ ಆಲ್ರೆಡಿ ಒಂದು ಕ್ಲಾಸ್ ಬಿಟ್ಟಿದ್ದಾರೆ, ತುಂಬಾ ಕಡಿಮೆಗೆ ಬಿಟ್ಟಿದ್ದಾರೆ ಸರ್, ಇಷ್ಟು ಸರಿ ಬಿಟ್ಟಿಲ್ಲ. ಸೊ ತುಂಬಾ ಕಡಿಮೆ ಬಿಟ್ಟಿದ್ದಾರೆ. ಅವ್ರ ಇಂಟೆನ್ಷನ್ ಬಂದ್ಬಿಟ್ಟು ಇಡೀ ಕರ್ನಾಟಕದಲ್ಲಿ ಹಳ್ಳಿ ಹಳ್ಳಿನಲ್ಲೂ, ಹಳ್ಳಿನಲ್ಲಿ ಅಗೇನ್ ಏರಿಯಾ ಏರಿಯಾದಲ್ಲೂ ಪ್ರತಿಯೊಬ್ರು ಹೀಲರ್ ಆಗ್ಬೇಕು ಅನ್ನೋ Basava Acu Academy ಆಸೆ ಇದು. ಪ್ರತಿಯೊಬ್ರು ಹೀಲರ್ ಆಗ್ಬೇಕು. ನೋಡಪ್ಪ, ನೀವ್ ಯಾರು ಟ್ರೀಟ್ ಮಾಡ್ತೀರೋ ಹತ್ತು ಜನದಲ್ಲಿ ಒಬ್ರು ಒಬ್ರು ಖುಷಿ ಆದ್ರೂ ನೀವು ಕಲ್ತಿದ್ದಕ್ಕೆ ಸಾರ್ಥಕ. ಒಬ್ರು ಒಬ್ರೇ ಒಬ್ರು ಹತ್ತು ಜನದಲ್ಲಿ ಒಂಬತ್ತು ಜನ ಮೈನಸ್ ಆಗ್ಲಿ, ತೊಂದ್ರೆ ಇಲ್ಲ. ಒಬ್ರು ಓ ಸೂಪರ್ ಅಪ್ಪ, ನೀವು ಮಾಡಿದಕ್ಕೆ ನಂಗೆ ಹೆಲ್ಪ್ ಆಯ್ತು ಅಂತ ಹೇಳಿದ್ರೆ ನೀವು ಕಲ್ತಿದ್ದಕ್ಕೆ ಸಾರ್ಥಕ, ಎಲ್ಲಾ ದುಡ್ಡು ವಾಪಸ್ ಬಂದಂಗೆ. ಕರೆಕ್ಟಾ? ಸೊ ಹಂಗಾಗಿ ಒಬ್ರನ್ನಾದ್ರೂ ನೀವು ಖುಷಿ ಪಡಿಸಿ. ಸೊ ಎಲ್ಲರಿಗೂ ಹಂಚಿ, ಇದನ್ನ ಎಲ್ಲರಿಗೂ ಶೇರ್ ಮಾಡಿ. ಇಷ್ಟು ಕಡಿಮೆಗೆ ಯಾರಿಗೂ ಮಾಡ್ಲಿಕ್ಕಾಗಲ್ಲ.